ನೋಡಿ, ಬಾಂಬ್ ಬ್ಲಾಸ್ಟ್ ಕೆಂಪುಕೋಟೆ ಬಳಿ ಆಗೋದಕ್ಕೆ ಮುಂಚೆ ಹಲವರನ್ನ ನಮ್ಮ ಸರ್ಕಾರ ಬಂಧಿಸಿತ್ತು. ಈ ಸ್ಫೋಟ 10ನೇ ತಾರೀಕು ಆಗಬೇಕು ಅನ್ನುವಂಥದ್ದು ಅವರ ಉದ್ದೇಶ ಆಗಿರಲಿಲ್ಲ ಅಂತಕ್ಕಂಥದ್ದು ಈಗ ಬೆಳಕಿಗೆ ಬಂದಿದೆ. ಅವರ ಉದ್ದೇಶ ರೆಡ್ ಫೋರ್ಟ್ ಹತ್ರ ಅಲ್ಲ, ಅಯೋಧ್ಯೆಯಲ್ಲೂ ಮತ್ತೆ ಬೇರೆ ಬೇರೆ ಸ್ಥಳಗಳಲ್ಲಿ ಇಡಬೇಕು. ಅದು 26ರ ಸಂವಿಧಾನ ದಿನಾಚರಣೆಯ ಅಂಗವಾಗಿ ಇಂತಹ ಸ್ಫೋಟಗಳನ್ನು ಬೇರೆ ಬೇರೆ ಕಡೆಗಳಲ್ಲಿ ಮಾಡಬೇಕು ಅನ್ನೋದು ಉದ್ದೇಶ ಆಗಿತ್ತು ಗಣರಾಜ್ಯೋತ್ಸವ ಸಂದರ್ಭಕ್ಕೆ. ಆದರೆ ಆಗಿದ್ದೇನು, ನಮ್ಮ ಬೇಹುಗಾರಿಕೆ ಎಷ್ಟು ಸ್ಟ್ರಾಂಗ್ ಇತ್ತು ಅಂದರೆ ಅದಕ್ಕೆ ಮುಂಚೆ ಇವರನ್ನೆಲ್ಲರನ್ನೂ ಕೂಡ ಅರೆಸ್ಟ್ ಮಾಡಿದರು. 2900 ಕೆಜಿಯಷ್ಟು ಸ್ಫೋಟಕಗಳನ್ನು ಹಿಡಿದಾಕಿದ್ರು.